ನನಗೆ ನೀ ನನ್ನ ಬಿಟ್ಟು ಹೊಟ್ಟೋಗ್ತೀಯ ಅಂತ ಸಿಕ್ಕಾಪಟ್ಟೆ ಹೆದರ್ಬಿಟ್ಟಿದ್ದೆ ರೋಹಿಣಿ. ನನಗೆ ನೀನಿಲ್ದೆ ನನ್ನ ಜೀವನನೇ ಇಲ್ಲ ಗೊತ್ತಾ?
ಗೊತ್ತು ಮನೋಜ್, ನನಗೂ ಗೊತ್ತು. ಅದಕ್ಕೆ ಅದನ್ನ ಅರ್ಥ ಮಾಡ್ಸೋದಕ್ಕೆ ಅಂತಾನೆ ನಾನು ಹೀಗೆಲ್ಲ ನಾಟಕ ಮಾಡಿದ್ದು. ಈಗ್ಲಾದ್ರೂ ಅತ್ತೆ ಹತ್ರ ಧೈರ್ಯವಾಗಿ ಮಾತಾಡ್ತೀರಾ? ನನ್ಗೆ ಇನ್ಮೇಲೆ ಆ ಮನೆ ಟಾರ್ಚರ್ ತಡ್ಕೊಳ್ಳೋದಕ್ ಆಗಲ್ಲ ಮನೋಜ್, ಪ್ಲೀಸ್.
ಅಯ್ಯೋ, ನಾನ್ ಮಾತಾಡಬಾರ್ದು ಅಂತ ಯಾವತ್ತೂ ಅನ್ಕೊಂಡಿಲ್ಲ ರೋಹಿಣಿ. ಆದ್ರೆ ಏನ್ ಮಾಡೋದು, ಅಮ್ಮ ನನ್ ಮಾತೇ ಕೇಳಲ್ಲ. ಅವ್ರ ಬಗ್ಗೆ ನಿನಗೂ ಗೊತ್ತಲ್ಲ. ಅವತ್ತು ನಿನ್ನ ಶೋರೂಮ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದಾಗ ನನ್ ಜೊತೆ ಮಾತಾಡ್ಬೇಡ ಅಂತ ಹೇಳ್ಬಿಟ್ರು. ಅಪ್ಪ ಹೇಳಿದ್ರೇನೆ ಕೇಳ್ತಾ ಇಲ್ಲ, ನೀನು ನನ್ ಮಾತು ಕೇಳ್ತಾರ ಹೇಳು.
ಹಾಗಂತ ಜೀವನ ಪೂರ್ತಿ ಹೀಗೆ ಇದ್ಬಿಡಕ್ಕಾಗತ್ತಾ ಮನೋಜ್?
ಅಯ್ಯೋ, ನನಗೂ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ರೋಹಿಣಿ. ಅಮ್ಮ ಈ ಜೋಯಿಷ್ರು, ಸ್ವಾಮೀಜಿಗಳು ಇಂಥವ್ರ ಮಾತು ಮಾತ್ರ ಕೇಳ್ತಾರೆ. ಅದನ್ ಬಿಟ್ರೆ ಮನೆಯವ್ರ ಮಾತನ್ನ ಯಾವತ್ತೂ ಕೇಳಲ್ಲ ಅವರು. ಆಮೇಲೆ ಈ ದೇವ್ರ ವಿಷಯದಲ್ಲಿ ಮಾತ್ರನೇ ಅವ್ರ ಭಯ ಇರೋದು.
ಇದನ್ನೇ ಒಂದಿನ ಮೀನಾ ಶ್ರುತಿ ನನ್ನ ಹತ್ರ ಹೇಳಿದ್ರು. ನಮ್ಗಿರೋದು ಇದೊಂದೇ ದಾರಿ ಮನೋಜ್.
ಅರ್ಥ ಆಗ್ಲಿಲ್ಲ.
ನಿಮಗೆ ಒಂದ್ ತಾಯ್ತ ಕಟ್ಟಿದ್ದೆ ನೆನ್ಪಿದ್ಯಾ?
ಹಾ,
ಆ ಸ್ವಾಮೀಜಿಯವರು ನನಗ್ ಚೆನ್ನಾಗ್ ಪರಿಚಯ ಇದ್ದಾರೆ. ಆ ಅವ್ರನ್ನ ಭೇಟಿ ಆಗೋಣವಾ?
ಅವ್ರನ್ನ ಭೇಟಿ ಆದ್ರೆ ಏನಾಗುತ್ತೆ?
ನೀವ್ ಅಲ್ಲಿಗೆ ಹೋಗೋದಕ್ಕೆ ಒಪ್ಕೋತೀರಾ ಹೇಳಿ, ಮಿಕ್ಕಿದನ್ನೆಲ್ಲ ನಾನ್ ನೋಡ್ಕೋತೀನಿ.
ನೋಡು, ಈ ವಿಷಯದಲ್ಲಿ ನೀನ್ ಏನ್ ಬೇಕಾದ್ರೂ ಮಾಡು ರೋಹಿಣಿ, ನಾನ್ ನಿನ್ ಜೊತೆ ಇರ್ತೀನಿ. ನನಗೆ ನೀನ್ ಬಿಟ್ಟಿರೋದಕ್ಕೆ ಆಗ್ತಾನೆ ಇಲ್ಲ.
Thanks Manoj. ಇನ್ ಮುಂದೆ ಎಲ್ಲಾನು ನಾನೇ ನೋಡ್ಕೋತೀನಿ. ಬನ್ನಿ ಹೋಗೋಣ.
ಹ್ಮ್, ಒಂದ್ ನಿಮಿಷ ಇರು, ಬಾ.
ಮನೋಜ್ ಇಲ್ಲಿಂದ ಹೋಗ್ಬೇಕಾದ್ರೆ ತುಂಬಾ ಕೋಪದಲ್ಲಿದ್ರು.
ಸಾರಿ, ಅದು ಇವ್ರಿಗೆ ನನ್ನಂದ್ರೆ ತುಂಬಾ ಇಷ್ಟ. ಸ್ವಲ್ಪ ಹೊತ್ತು ನಾನ್ ಕಾಣ್ಲಿಲ್ಲ ಅಂದ್ರೂ ಸಾಕು, ನನಗ್ ಹುಡ್ಕೊಂಡ್ ಬಂದ್ಬಿಡ್ತಾರೆ. <laughs> ಮನೋಜ್ ಕೂತ್ಕೊಳ್ಳಿ.
ಹ್ಮ್, ಕೂತ್ಕೋ. ಸಾರಿ ಸರ್, ನನ್ನಿಂದ ಬೇಜಾರಾಗಿದ್ರೆ I very sorry sir. I Manoj, Manoj Kumar.
I am Rajesh.
Super. ಸದ್ಯ ನಿಮ್ ಹೆಸರು ಸುಮಾ ಅಂತ ಅಲ್ಲ. ಅಯ್ಯೋ, ಹೆಸರು ಇಟ್ಕೊಂಡು ಎಷ್ಟೆಲ್ಲ ಆಟ ಆಡ್ಸ್ಬಿಟ್ಟೆ ನೀನು. ಸಿಕ್ಕಾಪಟ್ಟೆ ಹೆದರೋಗಿದ್ದೆ ನಾನು.
ಸುಮ್ನಿರಿ ನೀವು. ಬಂದ್ರ ನೋಡಿ ಅರುಣ್ ಅವ್ರು ಮಾಡಿರೋ ಒಳ್ಳೆ ಕೆಲ್ಸನ.
ಓಹೋ, ಇಡೀ ಊರಿಗೆ ಪಸರಾಗಿರೋ ವಿಷಯ ಅಲ್ವಾ ಇದು?
ಇಂಥ ಧೈರ್ಯವಂತ, ವಿದ್ಯಾವಂತ, ಬುದ್ಧಿವಂತನ ಕನಕ ಮದ್ವೆ ಆಗೋದ್ರಲ್ಲಿ ತಪ್ಪಿದ್ಯಾ? ಇನ್ನೂ ಇವ್ರ ಮೇಲೆ ಕೋಪ ಇದೆಯಾ ನಿಂಗೆ?
ಇವಾಗ ಕೋಪ ಜಾಸ್ತಿ ಆಗ್ತಾ ಇದೆ ನನಗೆ.
ಯಾಕೋ ಕನಕಂಗೆ ಇಷ್ಟು ಒಳ್ಳೆ ಗಂಡ ಸಿಗ್ತಾನೆ ಅಂತನಾ?
ಏಯ್ ಡುಬಾಕು, ಆ ಟೊಯ್ಯ ರೀಲ್ ಬಿಡ್ತಾ ಅಂದ್ರೆ ನೀವು ಅದನ್ನೆಲ್ಲ ಸುತ್ಕೋತಾ ಇದೀರಾ?
ನಿಮ್ಗಾಗದೆ ಇರೋ ವ್ಯಕ್ತಿ ಏನಾದ್ರೂ ಸಾಧನೆ ಮಾಡಿದಾನೆ ಅಂದ್ರೆ ಅದು ನಿಮ್ಗೆ ತಡೆಯೋದಕ್ಕಾಗಲ್ಲ ಅಲ್ವಾ?
ಬಾಯ್ ಬಂದಾಗ ಮಾತಾಡ್ಬೇಡ ನೀನು. ಕತ್ತ ಮೇಲೆ ಚಾಕು ಇಟ್ಟಿದ ತಕ್ಷಣ ಆ ಬಂದ್ಬಿಡಿ ಸೂರ್ಯ ಬಂದ್ಬಿಡಿ, ಒಂದ್ಸಲ ಫೋನ್ ಮಾಡ್ಬಿಡಿ ಅಂತ ಹೇಳಿದ್ದ ಅವನು. ಕಳ್ಳನ್ನ ಹಿಡಿದು ದೋಂಚಿ ತಬಾಕಿದ್ದು ನಾನು, ಬಿಟ್ಟಿ ಬಿಲ್ಡಪ್ ಇವನಿಗೆ. ಹಾ, ಏಯ್ ತಿಳ್ಕೊ, ಏನಕ್ಕಯ್ಯ ವಿಡಿಯೋ ಮಾಡಿ ಬಿಟ್ಟಿ ಬಿಲ್ಡಪ್ ತಗೋತಾ ಇದೀಯ ಅಂತ ಕೇಳಿದ್ರೆ ಅವನು ಏನ್ ಇವಾಗ ಅಂತ ಹೇಳ್ತಾನೆ. ಪಿತ್ತ ನೆತ್ತಿ ಏರ್ಬಿಟ್ಟಿತ್ತು. ನಾನ್ ಅವನ ಎದುರು ಎದುರುಗಡೆ ಇದ್ದಿದ್ರೆ ಎಗರ ಒಂದು ಡಿಚ್ಚಿ ಎರಡು ಗುನ್ನ. ಅವನ ಅದೃಷ್ಟ ಎಲ್ಲೋ ಇದ್ದ ಬಚಾವಾಗ್ಬಿಟ್ಟ.
ರೀ, ಅವ್ರು ನನ್ಗೆ ಹೇಳಿದ್ದೆ ಬೇರೆ ರೀ. ನಿನ್ ಗಂಡ ನನ್ಗೆ ಸಹಾಯ ಮಾಡ್ದ, ನನ್ ಕಳ್ಳನ್ನ ಹಿಡ್ದೆ ಅಂತ ಹೇಳಿದ್ರು.
ಅವ್ರು ಹೇಳಿರೋದೇ ನಿಜ ಅಂತ
ನಂಬಿದ್ಯಲ್ವಾ ನೀನು ನನ್ನನ್ನ?
ರೀ? ನಂಬಿಕೆ ಪ್ರಶ್ನೆ ಅಲ್ಲ ರೀ.
ಸೂರ್ಯ ಏನು ಅಂತ ನಿನಗೆ ಗೊತ್ತಿದ್ದು ನೀನ್ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತಂದ್ರೆ ನಿಮ್ಮ ನಿಜವಾದ ರೂಪಗಳು ಇವಾಗ ಹೊರಗಡೆ ಬರ್ತಾ ಇದೆ ಅಂತ ಅರ್ಥ.
ನನಗ್ ನಿಮ್ ಮೇಲೆ ಅನುಮಾನ ಇಲ್ಲ, ಆದ್ರೆ ಅರುಣ್ ಅವ್ರು ಯಾಕೆ ಸುಳ್ಳು ಹೇಳ್ತಾರೆ?
ಏ ಫಿಫ್ಟಿ ಮಾರ್ಕೆಟ್ ಸಿಗತ್ತೆ ಅಂತಂದ್ರೆ ಯಾರು ಯಾವ ಸುಳ್ಳು ಬೇಕಾದ್ರೂ ಹೇಳ್ತಾರೆ. ಮಗಂದು ಪರಮವೀರ ಚಕ್ರ ಸಿಗುತ್ತೆ ಅನ್ನೋ ರೇಂಜ್ ಬಿಲ್ಡಪ್ ಕೊಡ್ತಾ ಇದ್ದಾನವನು. ಅವನು ಗಾಡಿ ಮೇಲೆ ಬಿದ್ರೆ ನೆಟ್ಟಿಗೆ ಸ್ಟಡಿಯಾಗಿ ನಿಂತ್ಕೊಂಡಿರಕ್ ಆಗದಿರೋನು ಆ ರೋಡಲ್ಲೆಲ್ಲ ಉರುಳು ಸೇವೆ ಮಾಡ್ಬಿಟ್ಟ. ಮೈಕ್ ಮುಂದೆ ಬಂದಿದ ತಕ್ಷಣ ಮದಾಂಧ ಅವರಿವರನ್ನು ಕೊಂದೆ ಎಂದು ಅಹಂಕಾರದಿಂದ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರ ವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ ಅನ್ನ ಹಾಗೆ ಜಂಬ ಕೊಚ್ಕೋತಾ ಇದ್ದಾನೆ.
ಸಾಕ್ ಸುಮ್ನಿರಿ, ಹಾಗೆಲ್ಲ ಯಾರೋ ಸುಮ್ ಸುಮ್ನೆ ಬಂದ್ಬಿಟ್ಟು ಜಂಬ ಕೊಚ್ಕೊಳಲ್ಲ. ಅಲ್ಲೊಂದಾಗಿದ್ರೆ ನೀವೊಂದ್ ಹೇಳ್ಬೇಡಿ, ಅವರು ಪೊಲೀಸು ಟ್ರೈನಿಂಗ್ ಆಗಿರತ್ತೆ ಅಂತ ಕಳ್ಳರನ್ನ ಹೇಗ್ ಹಿಡಿಬೇಕು ಅನ್ನೋ ನ್ಯಾಕು ಅವ್ರಿಗೆ ಚೆನ್ನಾಗೇ ಇರುತ್ತೆ. ನೀವ್ ಅವ್ರ ಜೊತೆ ಇದ್ರಿ ಅಂತ ಹೇಳಿ ಅದನ್ನ ಒಪ್ಕೊಂತೀನಿ. ಆ ನೀವು ದೊಡ್ಡವ್ರಾಗ್ಬೇಕು ಅಂತ ಅವ್ರನ್ನ ಕೇವಲವಾಗಿ ನೋಡ್ಬೇಡಿ.
ಕಾಮಾಲೆ ಬಂದಿರೋ ಕಣ್ಣೇ ಪರವಾಗಿಲ್ಲ ಕಣ್, ಕಡೆ ಪಕ್ಷ ಹಳಹಳದಿ ಆದ್ರೂ ಕಾಣುತ್ತೆ. ಮಗಂದು ನಿಮ್ಗಳದೆಲ್ಲ ಪೊರೆ ಬಂದಿರೋ ಕಣ್ಣು ಅನ್ಸುತ್ತೆ, ಏನು ಕಾಣಿಸ್ತಾನೆ ಇಲ್ಲ.
ಆಯ್ತಪ್ಪ ಆಯ್ತು, ನಮ್ಗೆ ಏನು ಗೊತ್ತಾಗಲ್ಲ. ಸರಿ ಬನ್ನಿ ಊಟ ಮಾಡಿ.
ಹೊಟ್ಟೆ ಹಸ್ದೋಗಿತ್ತು, ಮನೆಗ್ ಬಂದು ಚೆನ್ನಾಗಿ ಉಂಡು ಹೋಗ್ ದಬಾಕೊಂಡ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಮಾತಲ್ಲೇ ಚೆನ್ನಾಗಿ ಹೊಟ್ಟೆ ತುಂಬಿಸ್ಬಿಟ್ಟಿಲ್ಲಮ್ಮ ನೀನು.
ರೀ
ಈ ಹೋಗ್ಯದಿ ಹೋಗಿ.
ಹೇಳು ಕನಕ. ಅಕ್ಕ, ಭಾವ ಬಂದ್ರ ಏನಾದ್ರೂ ಮಾತಾಡ್ದ ಅಕ್ಕ? ಏನಮ್ಮ ಮಾತಾಡ್ಬೇಕು? ಹ, ಅವ್ರಿಗೆ ಅರುಣ್ ಬೇಡ. ನಾನು ಎಷ್ಟು ಅಂತ ಬಲವಂತ ಮಾಡ್ಲಿ? ಅವ್ರ ಮನ್ಸನ್ನ ಬದಲಾಯಿಸಕ್ಕೆ ಅಂತಾನೆ ಅರುಣ್ ಅವರು ಒಳ್ಳೆ ವ್ಯಕ್ತಿ ಅಂತ ಮಾತಾಡ್ತಿದ್ದೀನಿ. ಒಳ್ಳೆ ವ್ಯಕ್ತಿನೇ ಅಕ್ಕ, ಸುಳ್ಳು ಯಾಕೆ ಹೇಳ್ಬೇಕು? ಇಲ್ಲ ಕನಕ, ನಮ್ಮನೆಯವ್ರು ಹೇಳೋ ಪ್ರಕಾರ ಕಳ್ಳನ್ನ ಹಿಡ್ದಿರೋದು ಇವ್ರೆ. ಅರುಣ್ ಅವ್ರು ಸುಮ್ನೆ ತನ್ನ ಹೆಸರನ್ನ ಹೇಳ್ಕೊತಿದ್ದಾರೆ ಅಂತ ಅನ್ಸ್ತಿದೆ. ಒಂದ್ಸಾರಿ ನಾನು ಅರುಣ್ ಜೊತೆ ಮಾತಾಡ್ಲಾ? ಬೇಡ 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 ಬೇಡ, ಇಲ್ಲಿ ಅರುಣ್ ಪರ ಮಾತಾಡೋದಕ್ಕೆ ಇವ್ರ ಕೈಲಿ ನಾನು ಬೈಸ್ಕೊಂಡಿದ್ದೀನಿ. ಅಲ್ಲಿ ನೀನ್ ಇವ್ರ ಪರವಾಗಿ ಮಾತಾಡಿ ನೀನ್ ಅನ್ಸ್ಕೋಬೇಡ, ನೋಡೋಣ ಬಿಡು. ಸರಿ ಅಕ್ಕ, ಆದ್ರೆ ಭಾವಂಗೆ ಹೇಗಾದ್ರೂ ಮಾಡಿ ಈ ಮದ್ವೆಗೆ ಒಪ್ಸು ಅಕ್ಕ. ಅಮ್ಮ, ನಾನು ನನ್ನ ಕೈಲಾಗೋ ಪ್ರಯತ್ನ ಎಲ್ಲ ಮಾಡ್ತಾ ಇದ್ದೀನಿ ಕಣೆ, ಅದೇನಾಗುತ್ತೋ ನೋಡ್ಬೇಕು. ಸರಿ ಆಯ್ತು, ಈಗ ಮಲ್ಕೊ ನೆಮ್ಮದಿಯಾಗಿ, ಬೆಳಗ್ಗೆ ಮಾತಾಡೋಣ. ಸರಿ ಅಕ್ಕ.
ಅದೋ ಏನಕ್ಕೆ ಸುಮ್ಮನೆ ಓಡಾಡ್ತಾ ಇರೋದು?
ಸುಮ್ನೆ ಓಡಾಡ್ತಿಲ್ಲ, ಯೋಚನೆ ಮಾಡ್ಕೊಂಡು ಓಡಾಡ್ತೀನಿ.
ಅದೇ ಏನ್ ಯೋಚನೆ ಅಂದೆ.
ನಮ್ ಪಾಪುಗೆ ಏನ್ ಹೆಸರು ಇಡೋದು ಅಂತ ಯೋಚನೆ ಮಾಡ್ತೀನಿ.
ಓಹೋ, ಕೂಸುಟ್ಟಕ್ ಮುಂಚೆನೆ ನಾಮಕರಣನಾ? ಮಕ್ಳೇ ಬೇಡ ಅಂತ ಇದ್ದೆ. ಸರಿ, ಹೆಣ್ಮಗು ಆದ್ರೆ ಯಾವ ಹೆಸರು, ಗಂಡ್ ಮಗು ಆದ್ರೆ ಯಾವ ಹೆಸರು ಅಂತ ಹುಡ್ಕೋಣ ಬಾ.
ಹ್ಮ್, ನಮ್ ಮಗು ಗಂಡು ಅಲ್ಲ ಹೆಣ್ಣು ಅಲ್ಲ.
ಲೇ,
ಫಸ್ಟ್ ಆಫ್ ಆಲ್ ನಮ್ ಮಗು ಮನುಷ್ಯನೇ ಅಲ್ಲ.
ಲೂಸಾ ನೀನು? ಏನ್ ಮಾತಾಡ್ತಾ ಇದೀಯಾ?
ಹ್ಮ್, ನಾವ್ ಶುರು ಮಾಡೋ ರೆಸ್ಟೋರೆಂಟ್ ಬಗ್ಗೆ ಹೇಳ್ತಾ ಇದ್ದೆ. ಇನ್ಮೇಲೆ ಅದೇ ನನ್ ಪಾಪು.
ಓ, ನಿನ್ ರೆಸ್ಟೋರೆಂಟಾ?
ಅಯ್ಯೋ, ನಮ್ಮಿಬ್ರದಪ್ಪ. ನೋಡು, ಆ ರೆಸ್ಟೋರೆಂಟ್ಗೆ ನಾನ್ ಓನರ್ ಆದ್ರೆ ನೀನ್ ಓನರ್ ಅಪ್ಪ. ಓಕೆ, ಈಗ ಒಂದ್ ಒಳ್ಳೆ ನೇಮ್ ಸಜೆಸ್ಟ್ ಮಾಡು.
ನನಗೆ ಇಂಟ್ರೆಸ್ಟ್ ಇಲ್ಲ.
ಯಾಕಿಲ್ಲ? ನೋಡ್ ರವಿ, ನೀನ್ ತುಂಬಾ ಉಲ್ಟಾ ಹೊಡಿತಿದ್ಯಾ. ಅತ್ತೆ ಹೇಳಿದ್ರು ಕೇಳ್ತಿಲ್ಲ, ನಾನ್ ಹೇಳೋದನ್ನು ಕೇಳ್ತಾ ಇಲ್ಲ. ಅದೇನ್ ಅಷ್ಟು ಹಠ ನಿನಗೆ?
ಓಹೋ, ನನಗ್ ಮಾತ್ರ ಆಟನಾ?
ನಿನ್ ಹಠ ಇಲ್ವಾ?
ಏ, ನನ್ನ ಹಠ ನಿನ್ನ ಓನರ್ ಮಾಡೋ ಕಡೆ ಇದೆ. ಅರೆ ನಿನ್ನ ಹಠ ಲೈಫ್ ಲಾಂಗ್ ಹೀಗೆ ಶೆಫ್ ಆಗಿ ಇದ್ಬಿಡೋಣ ಅಂತನಾ? ಅದೇ ತಾನೇ ನಿನ್ನ ಹಠ. ಸೂರ್ಯ ಅವ್ರು ನಿನ್ನ ಕರೀತಾರಲ್ಲ ಮಂಗ್ಯ ಅಂತ, ಅದೇ ನಿನ್ ಕರೆಕ್ಟ್ ಹೆಸರು, ಪಕ್ಕ ಹೆಸರು. ಬೇಜಾರಾಯ್ತಾ?
ಏನಿಲ್ಲ ಬಿಡು.
ಹಾಗಿದ್ರೆ ನಿಂಗ್ ಬೇಜಾರಾಗೋವರೆಗೂ ಬೈಲಾ?
ಏಯ್,
ಹಾಗಿದ್ರೆ ಒಂದ್ ನೇಮ್ ಸಜೆಸ್ಟ್ ಮಾಡು.
ಆಗ್ತಾ ಇಲ್ಲ ಶ್ರುತಿ, ಏನೇ ಯೋಚನೆ ಮಾಡ್ಬೇಕಾದ್ರು ಮನ್ಸಲ್ಲಿ ಒಂದು ಹ್ಯಾಪಿನೆಸ್ ಇರ್ಬೇಕು.
ಏನಂತ ಏನಂತ ಈಗ ತಾನೇ ಹೇಳ್ದಲ್ಲ, ಏನೇ ಮಾಡ್ಬೇಕಾದ್ರು
ನಾನೇನಂದೆ? ಆ ಮನ್ಸಲ್ಲಿ ಒಂದು ಹ್ಯಾಪಿನೆಸ್ ಇರ್ಬೇಕು ಅಂತ ಅಂದೆ.
ನಮ್ ರೆಸ್ಟೋರೆಂಟ್ಗೆ ಹೆಸರು ಸಿಕ್ತು ನನಗೆ.
ಏನದು?
ಹ್ಯಾಪಿ.
ಹ್ಯಾಪಿನಾ ಅಂತ ಹೆಸರು ಯಾರು ಇಡ್ತಾರೆ?
ಎಲ್ರು ಇಟ್ಟಿರೋ ಹೆಸರನ್ನ ನಾವ್ ಇಡಕ್ಕಾಗತ್ತಾ? ಹ್ಯಾಪಿಯಾಗಿ ಬನ್ನಿ, ಹ್ಯಾಪಿಯಾಗಿ ಹೋಗಿ. ಯೂನಿಕ್ ಆಗಿದೆ ಅಲ್ವಾ ಹೆಸರು? ಇರು, ನಾನು ಚೆಕ್ ಮಾಡ್ಬಿಡ್ತೀನಿ ಯಾರಾದ್ರೂ ಆ ಹೆಸರಲ್ಲಿ ಒಂದ್ ರೆಸ್ಟೋರೆಂಟ್ ಓಪನ್ ಮಾಡಿದಾರ ಅಂತ. ಬೇಬಿ, ಯಾವ್ದು ಇಲ್ಲ ಅಂತ ಅನ್ಸುತ್ತೆ. ಇರಪ್ಪ, ಅಂದ್ಮೇಲೂ ಕನ್ಫರ್ಮೇಶನ್ಗೆ ನೀಟಾಗಿ ಚೆಕ್ ಮಾಡ್ಬಿಡ್ತೀನಿ.
ಅಮ್ಮ ಯಾ ಯಾರದು ಬೆಳಗ್ಗೆ ಬೆಳಗ್ಗೆ ಅಡ್ಗೆ ಆಗಕ್ ಮುಂಚೆನೆ ಅಮ್ಮ?
ಅಮ್ಮ,
ಯಾರು ಯಾರ್ ಬೇಕು? ಮೇರಾ ನಾಮ್ ಮಾಂಗಿಲಾಲ್, ಏ ಮೇರಾ ಪತ್ನಿ ರತ್ನ ಮಾಂಗಿಲಾಲ್. ಸರಿ, ನಿಮ್ಮ ಮನೆಯವರಿಂದ ನಮ್ಮ ಪತ್ನಿಗೆ ತುಂಬಾ ಒಳ್ಳೇದಾಗಿದಾವ್, ಧನ್ಯವಾದ ಹೇಳಕ್ಕೆ ಬಂದಿದ್ದಾವ್. ಬಂದಿದ್ದಾವಲ್ಲ, ಬಂದ್ವಿ. ಸರಿ ಬನ್ನಿ, ಒಳಕ್ ಬನ್ನಿ ಬನ್ನಿ. ಅಚ್ಚಾ ಅಚ್ಚಾ, ಬನ್ನಿ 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 ರೀ. ಓ, ಒಂದ್ ನಿಮಿಷ ಬೇಗ ಬನ್ನಿ. ಕುತ್ಕೊಳ್ಳಿ ಕುತ್ಕೊಳ್ಳಿ ಕೂತ್ಕೊಳ್ಳಿ. ನಿಮ್ಮನ್ ಕೇಳ್ಕೊಂಡ್ ಬಂದಿದ್ದಾರೆ ಇವರು.
ನನ್ನ?
ಓ, ನೀವು ಇವ್ರಿಗೇನೋ ದೊಡ್ಡ ಸಹಾಯ ಮಾಡಿದಿರಂತೆ, ಅದಕ್ಕೆ ನಿಮ್ಮನ್ ಕೇಳ್ಕೊಂಡ್ ಬಂದಿದ್ದಾರೆ.
ನಾನ?
ಹ್ಞೂ, ಇವ್ರಲ್ವಾ?
ನಾನೇ?
ಓ, ಹಾಗಾದ್ರೆ ನನ್ ಮಗ ಮನೋಜನೇ ಇರ್ಬೇಕು. ಇರಿ ಕರಿತೀನಿ. ಮಗು ಮನೋಜ,
ಆ ರಡಿಗೆ ಎರಡು ಇಂಚ್ ಕಮ್ಮಿ ಇದ್ದಾನೆ ಅವನ. ಮಗು ಪಾಪು ಅಂತೆಲ್ಲ ಕರಿತೇನೆ.
ಸುಮ್ಮನಿರಿ ನೀವು. ಮನೋಜ, ಇವನೇ ಮನೋಜ, ಇವನೇ ನಿಮ್ಗೆ ಸಹಾಯ ಮಾಡಿರೋದು. ಇವರು ಅಲ್ವಾ? ಹಾ, ಹಾಗಾದ್ರೆ ಖಂಡಿತ ರವಿನೇ ಇರ್ಬೇಕು. ಇರಿ ಅಪ್ಪ ರವಿ, ಪಾಪ ನನ್ ಕೊನೆ ಮಗ, ಮುದ್ದು ಮಗ ಬರ್ತಾನಿರಿ ನೋಡಿ. ಇವನೇ ರವಿ, ಇವನೇ ನಿಮ್ಗೆ ಸಹಾಯ ಮಾಡಿದ್ದು. ಇವನು ಆಗೋಯ್ತಲ್ಲ, ಮನೇಲಿ ಯಾರಿದ್ದಾರೆ?
ಏಕೆ ನಿನ್ ಮತ್ತೆ ಮರವಿನ ಕಾಯಿ ಬಂದಿದ್ದೀನಿ ರೋಗ. ಸುಮ್ಮನೆ ಅಮ್ಮ. ಮೀನಾ, ಮೀನಾ, ನಿನ್ ಗಂಡನ್ ಕರ್ಕೊಂಬರಮ್ಮ.
ಅವನಿಂದ ಯಾರಿಗಪ್ಪ ಒಳ್ಳೇದಾಗಿರುತ್ತೆ? ಆಗಿದ್ರೆ ಕೆಟ್ಟದೇ ಆಗಿರುತ್ತೆ. ಇವ್ರು ನೋಡಿದ್ರೆ ತಟ್ಟೆಲಿ ತಾಂಬೂಲ ಬೀಲ್ಯ ಎಲ್ಲ ತಂದ್ಬಿಟ್ಟಿದ್ದಾರೆ.
ಉನೆ ಉನೆ ಉನೆ, ಹೀರೋ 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 ಹೇ. ಓ ಶುಕ್ರಿಯಾ, ನಾವು ಮನೇಲಿ ಇದ್ದಾಗ ನಮ್ಮ ಹೆಂಡತಿ ಪ್ರಾಣ ಕಾಪಾಡಿದಾವು.
ಭಾವ
ಕಾಪಾಡಿದೀರಾ ಅಂತ.
ಅಯ್ಯ, ಅದೆಲ್ಲ ದೊಡ್ಡ ವಿಷಯನೇ ಅಲ್ಲ ಬಿಡಿ ಸರ್.
ನಸಿನಾಗಿ ನೀವು ತುಂಬಾ ದೊಡ್ಡ ಮನುಷ್ಯ. ನೀವು ಇಲ್ಲ ಅಂದಿದ್ರೆ ನಮ್ದು ಕಟ್ಟು ಕಟಾವಾಗಿರೋದು.
ಏನಪ್ಪ ಸೂರ್ಯ ಅದು? ಹೇಳ್ತೀನಿ ಹೇಳ್ತೀನಿ. ಏ ಮೀನಾ, ಇವಾಗ ಏನಂತೀಯ?
ಇವ್ರನ್ನೇ ಅರುಣ್ ಅವ್ರು ಕಾಪಾಡಿದ್ದು.
ಅಷ್ಟ ಇವಾಗ.
ಆಯ್ತಾಯ್ತಾಯ್ತು, ನೀವೇ ನೀವೇ ಕಾಪಾಡಿದ್ದು.
ಹಾ, ಅದನ್ನ ನಾನೆಲ್ಲ ತೊಳ್ತಾ ಇರೋದು ಅವ್ರೇ. ಸರಿಯಾಗಿ ಕೇಳಿಸ್ಕೊ.
ಏ ಮಿನಿಟ್ ವೇಟ್ ಮಿನಿಟ್, ನಾನೇ ವಿಡಿಯೋ ಮಾಡ್ತೀನಿ. ಹಾ,
ನೆನ್ನೆ ನಾನು ಮನೇಲಿ ಇರ್ಬೇಕಾದ್ರೆ ಒಬ್ಬ ಕಳ್ಳ ಮನೆಗ್ ನುಗ್ಬಿಟ್ಟ. ಅವನ್ ಕೈಯಲ್ಲಿ ದೊಡ್ಡ ಬಾಕು ಕುತ್ತಿಗೆಗೆ ಇಟ್ಬಿಟ್ಟು ಸಾಯಿಸ್ಬಿಟ್ಟು ದುಡ್ಡು ಎತ್ಕೊಂಡು ಹೋಗ್ಬಿಡ್ತೀನಿ ಅನ್ಬಿಟ್ಟ. ಆಮೇಲಿಂದ ಈ ಅಪ್ಪನು ಆ ಪೊಲೀಸ್ ಅಪ್ಪ ಇಬ್ರು ಬಂದ್ರು. ಆ ಪೊಲೀಸ್ ಸಾಬು ಬಡ ಡರ್ಪುಕ್ಕೆ ಎದುರುಬಿಟ್ಟ. ಆದ್ರೆ ಏ ಲಡ್ಕ ಫುಲ್ಗೆ ಐಡಿಯಾ ಮಾಡ್ಬಿಟ್ಟು ಫೈಟ್ ಮಾಡಿ ನಮ್ದು ಪ್ರಾಣ ಕಾಪಾಡ್ಬಿಟ್ಟ. ಅದಕ್ಕೆ ಇವ್ರಿಗೆ ಸನ್ಮಾನ ಮಾಡ್ಬೇಕು ಅಂತ ನಾವು ನಮ್ದು ಗಂಡ ಬಂದ್ವಿ.
ನನಗ್ ಸನ್ಮಾನ ಸೂಪರ್, ಆದ್ರೆ ನನಗ್ ಬೇಡ.
ಯಾಕಪ್ಪ?
ನೋಡಿ, ನೀವು ನಮ್ದುಕಿ ನಿಮ್ದುಕಿ ಅನ್ನೋದನ್ನ ಬಿಟ್ಬಿಟ್ಟು ದಯವಿಟ್ಟು ಸ್ಪಷ್ಟವಾಗಿ ಕನ್ನಡವನ್ನು ಮಾತಾಡೋದು ಕಲ್ತ್ಕೊಡಿ. ಈ ಕನ್ನಡ ಕಂದನಿಗೆ ಅದೇ ದೊಡ್ಡ ಉಡುಗೊರೆ ಆಗೋಗುತ್ತೆ.
ಅದು ಕಲಿತಾವ್. ಈಗ ನಾವು ಮಾಡೋ ಸನ್ಮಾನ ಸ್ವೀಕರಿಸಲೇಬೇಕು.
ಒಪ್ಕೊಳ್ಳೋ ಸೂರ್ಯ, ಅವ್ರ ಪ್ರೀತಿಯಿಂದ ತಾನೇ ತಂದಿರ್ತಾರೆ.
ಅಯ್ಯೋ ಟೇಕ್ it ಸೂರ್ಯ ಅವರೇ.
ಅಪ್ಪ, ಒಬ್ರು ಜೀವ ಕಾಪಾಡಿದಕ್ಕೆ ಸನ್ಮಾನ ಮಾಡಿಸ್ಕೊಳ್ಳೋಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ನನಗೆ ಇದರ ಏನು ಬೇಡಪ್ಪ.
ಕೆಲವು ಸಹಾಯಗಳಿಗೆ ಏನೇ ಕೊಟ್ಟರು ಕಮ್ಮಿನೇ ಕಣ ಸೂರ್ಯ. ಹಾಗೆ ಪ್ರೀತಿನೂ ಕೂಡ. ಅವ್ರ ಪ್ರೀತಿನ ನೀನ್ ತಿರಸ್ಕಾರ ಮಾಡಿ ಅವ್ರಿಗೆ ಮುಜುಗರ ಮಾಡೋದ್ ಬೇಡ. ತಗೋ.
ಅದೇ ಮೀನಾ, ನಮ್ಮ ಏನ್ ಸರ್ ಇದು? ಅಯ್ಯೋ ಸರ್, ಇದೆಲ್ಲ ಯಾಕೆ ಸರ್?
ನಮ್ದು ಪ್ರೀತಿ ನಿಮ್ದು ಇಲ್ಲ ಅನ್ಬಾರ್ದು.
ಆಗ್ಲಿ ಸರ್, ಆಗ್ಲಿ.
ಧನ್ಯವಾದ. ನಾವಿಲ್ಲಿ ಚಲ್ತ.
ಅಯ್ಯಯ್ಯೋ, ಹೋಗ್ ಬರ್ತೀವಿ.
ಹಾ, ಹೋಗ್ ಬರ್
ಬರ್ತೀವಿ.
ಹೋಗ್ ಬರ್ತೀವಿ.
ಹೋಗ್ ಬರ್.
ಕಾಫಿ ಕುಡ್ಕೊಂಡು ಹೋಗ್ಬೋದಲ್ವಾ?
ಬೇಡ, ಇನ್ನೊಂದ್ಸಲ ಬರ್ತೀವಿ. ಒಂದ್ ರಿಕ್ವೆಸ್ಟ್.
ಹೇಳಿ.
ನಿಮ್ ಹೊಟ್ಟೆನ ಒಂದ್ಸಲ ಮುಟ್ಬೋದಾ?
ಯಾಕೆ?
ಹೇಳ್ತೀನಿ, ಮುಟ್ಬೋದಾ?
ಅಯ್ಯೋ, ಇದ್ಯಾಕೆ?
ಸೂರ್ಯ ಅಂತ ಬೇಟೆಗೆ ಜನ್ಮ ಕೊಟ್ಟಿದ್ದಾರಲ್ಲ, ಅದಕ್ಕೆ ಈ ಜಾಗಕ್ಕೆ ನಮಸ್ಕಾರ ಮಾಡಿದ್ವು. ನಾವಿನ್ನ ಹೋಗ್ ಬರ್ತೀವಿ.
ಏ ಮೀನಾ, ಒಂದ್ ಸ್ವಲ್ಪ ಬಾಕ್ಸ್ ತಗೋ, ಸ್ವಲ್ಪ ಕೆಲಸ ಇದೆ, ತಗೋದ್ರೆ ಹೇಳ್ತೀನಿ. ಓಪನ್ ಮಾಡಮ್ಮ, ತೆಗೆಯೋದು ರೀಚೆಗೆ ಬಾಕ್ಸ್ ರೇಸ್ ಮಾಡಿ. ಸರಿ, ಒಂದ್ ಸ್ವಲ್ಪ ಕೆಲಸ ಇದೆ, ಇದನ್ನ ತಗೊಂಡು ಹೋಗುತ್ತೆ ಬಾ.
ಎಲ್ಲಿಗ್ರಿ?
ನಾನು ಹೇಳ್ತೀನಿ, ಬಾಮ್ಮ ನನ್ನ ಜೊತೆಗೆ.
ನೋಡಿದೇನೆ ಶಾಂತಿ, ಪ್ರಪಂಚನೇ ಸೂರ್ಯನಂತ ಮಗ ಇರೋದಕ್ಕೆ ನಿನ್ನನ್ನ ಕೊಂಡಾಡ್ತಾ ಇದೆ, ಕೊಂಕಾಡ್ತಾ ನೋಡು ನೀನೊಬ್ಬಳೆ. ಇನ್ನಾದ್ರೂ ಇನ್ನಾದ್ರೂ ಬೇಗ ಬದಲಾಗಿ.
ವಾವ್, ಈ ವಿಡಿಯೋನ ನಾನು ಈಗಲೇ ಪೋಸ್ಟ್ ಮಾಡ್ತೀನಿ.
ಮಾಡು ಶ್ರುತಿ, ನಮ್ ಸೂರ್ಯನ್ ಬಗ್ಗೆ ಊರಿಗೆಲ್ಲ ಗೊತ್ತಾಗ್ಲಿ.
ಹ್ಮ್ ಬಾ.
ಮನೋಜ ಬಾರೋ ಇಲ್ಲಿ.
ಓ
ಅಲ್ಲ, ಅವ್ರಿಬ್ರು ಆ ಒಡವೆನ್ ತಗೊಂಡೋದ್ರಲ್ಲ, ಏನ್ ಮಾಡ್ತಾರ ಅದನ್ನ?
ಇನ್ನೇನ್ ಮಾಡ್ತಾರೆ, ಕೆರೆ ನೀರನ್ನ ಕೆರೆಗೆ ಚೆಲ್ಲಿ ಅನ್ನೋ ತರ ಆ ಒಡವೆ ಇಟ್ಬಿಟ್ಟು ದುಡ್ಡು ತಗೊಂಡ್ಬರ್ತಾರೆ ಅಷ್ಟೇ. ಏನ್ ಸಂಜೆ ಆದ್ರೆ ಪೋಟ್ಕೊಳಕ್ ಬೇಕಲ್ಲಮ್ಮ, ಅದಕ್ಕೆ. ಆಮೇಲೆ ನಿನಗೇನ್ ಕೊಡಲ್ಲ, ಜಾಸ್ತಿ ಆಸೆ ಪಡಕ್ ಹೋಗ್ಬೇಡ. ಅವನೇನೋ ಮನೋಜ ಅಲ್ಲ.
ಆ ಪೊಲೀಸ್ ಸಾಬು ಬಡ ಡರ್ಪುಕ್ಕೆ ಎದುರುಬಿಟ್ಟ. ಆದ್ರೆ ಏ ಲಡ್ಕ ಫುಲ್ಗೆ ಐಡಿಯಾ ಮಾಡ್ಬಿಟ್ಟು ಫೈಟ್ ಮಾಡಿ ನಮ್ದು ಪ್ರಾಣ ಕಾಪಾಡ್ಬಿಟ್ಟ.
ಓ ಮೈ ಗಾಡ್, ಇದನ್ನೆಲ್ಲ ಯಾರು ವಿಡಿಯೋ ಮಾಡಿದ್ದು? ಸೂರ್ಯನೇ ಬೇಕು ಅಂತ ಮಾಡಿಸಿದ್ದಾನ ಸರ್?
ಏನ್ರಿ ಅರುಣ್, ನೋಡ್ತಾ ಇದ್ದೀರಾ ವಿಡಿಯೋನ?
ಈ ಯಾವ ವಿಡಿಯೋ ಸರ್?
ರೀ, ಎಲ್ಲ ಗೊತ್ತಿದ್ದು ಮಾತಾಡ್ಬೇಡಿ. ಆ ಕಳ್ಳನ್ ಹಿಡ್ದಿದ್ಯಾರು?
ಸರ್ ಅದು
ಈಗ್ಲಾದ್ರೂ ಸತ್ಯ ಹೇಳಿ, ಅದ್ಯಾರ ಸೂರ್ಯ ಅಂತ ಅವನ ಆ ಕಳ್ಳನ್ ಹಿಡ್ದಿದ್ದು?
ಇಲ್ಲ ಸರ್, ಆ ಕಾಲಲ್ಲಿ ಹಿಡಿದಿದ್ದು ನಾನೇ.
ರೇ, ನೀವ್ ಹಿಡ್ದಿದ್ರೆ ಆ ಹೆಂಗ್ಸ್ರಾಕ್ರಿ ಸೂರ್ಯನ್ ಮನೆಗೆ ಹೋಗಿ ಚೈನ್ ನ ಪ್ರೆಸೆಂಟ್ ಮಾಡ್ತಾರೆ?
ನನಗೂ ಅದೇ ಗೊತ್ತಾಗ್ತಿಲ್ಲ ಸರ್.
ಆದ್ರೆ ಎಲ್ಲ ನನಗೆ ಗೊತ್ತಾಗ್ತಾ ಇದೆ. ಪ್ರಮೋಷನ್ ಆಸೆಗೆ ಸುಳ್ಳು ಹೇಳಿದೀರಾ. ನಿಮ್ ಮಾತು ನಂಬಿ ನಾನ್ ಮೋಸ ಹೋದೆ. ಕಮಿಷನರ್ ನಾನ್ ಏನ್ರಿ ಉತ್ತರ ಕೊಡ್ಲಿ? ನೋ ನೋ ನೋ, ಇದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಸರ್ ಸಾರಿ ಸರ್, ಅದು
ಅದು ಇಲ್ಲ ಇದು ಇಲ್ಲ. ಡಿಪಾರ್ಟ್ಮೆಂಟ್ ಅಲ್ಲಿರೋರು ಮೊದಲು ನಿಷ್ಠೆಯಿಂದ ಕೆಲಸ ಮಾಡ್ಬೇಕ್ರಿ. ನಿಮ್ಮಂತವ್ರಿಂದಾನೆ ಪಬ್ಲಿಕ್ ಅಲ್ಲಿ ನಮ್ಮ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾ ಇರೋದು. ನಾಳೆ ಬಂದು ನನ್ ನೋಡಿ, ನಿಮ್ಗಿದೆ ನಿಮ್ಗೆ. I will teach you the lesson.
Sir ಅದು
ಏನಪ್ಪ ಐತೆ
ಅರುಣ್, ಕಾಫಿ ತಗೋ.
ಮೇಡಮ್?
ಯಾಕಪ್ಪ ಒಂಥರ ಇದೆಯಾ?
ಅದು
ವಿಡಿಯೋನ ನಾನು ನೋಡ್ದೆ, ತಪ್ಪು ಮಾಡ್ಬಿಟ್ಟೆ ಕಣೋ ನೀನು. ಇರೋ ಸತ್ಯನ ನಿನ್ ಪ್ರೆಸ್ ಮುಂದೆ ಹೇಳ್ಬಿಟ್ಟಿದ್ರೆ ಅವನಿಗೆ ಸನ್ಮಾನ ಆಗ್ತಿತ್ತೋ ಇಲ್ವೋ, ಇವತ್ ನಿನ್ಗೆ ಈ ಅವಮಾನ ಆಗ್ತಾ ಇರ್ಲಿಲ್ಲ ಕಣೋ.
ಹಲೋ
ಅರುಣ್, ನೀವ್ ನನ್ ಮುಂದೆ ಹೇಳಿದ್ದೇನು, ಅಲ್ಲಾಗಿರೋದೇನು? ಅಲ್ಲ, ನಮ್ ಬಾಬು ಕಳ್ಳನ್ ಹಿಡಿದ್ರೆ ನೀವೇ ಸ್ಕೋಪ್ ತಗೊಂಡಿದ್ದು ರಾಬಿನ್ ಹುಡ್ ಆಗೋದಿಕ್ಕಾ?
ಇಲ್ಲ ಕನಕ, ಅದು ನಾನು ಹೋರಾಡ್ದೆ.
ಆದ್ರೆ ನಮ್ ಭಾವನ ಹೆಸರು ಹೇಳಿದಿದ್ರೆ ಅಟ್ಲೀಸ್ಟ್ ನಿಮ್ ಮೇಲಿರೋ ಕೋಪನಾದ್ರೂ ಕಡಿಮೆ ಆಗಿರೋದು. ಒಳ್ಳೆ ವ್ಯಕ್ತಿ ಅಂತ ಅವರು ಸ್ವಲ್ಪ ಸಮಾಧಾನ ಆಗಿರೋರು. ನಿಮ್ಮಿಬ್ರು ಈಗೋನಲ್ಲಿ ನನ್ ಜೀವನ ಹಾಳಾಗ್ತದೆ. ಛೇ.
ಕನಕ ಕನಕ ನನ್ ಮಾತು ಕೇಳು.
ಪ್ರಾಮಾಣಿಕತೆ ಅನ್ನೋದು ತುಂಬಾ ಮುಖ್ಯ ಅರುಣ್. ನೀನು ಕೆಲ್ಸಕ್ಕೆ ನಿಷ್ಠೆಯಿಂದ ಇದೆಯಾ ನನಗೆ ಗೊತ್ತು. ಆದ್ರೆ ನಿನ್ನ ಈ ನಿಷ್ಠೆ ಕೆಲ್ಸಕ್ಕೆ ಮಾತ್ರ ಸಂಬಂಧಪಟ್ಟಿರಬಾರ್ದು. ಒಳ್ಳೊಳ್ಳೆ ಅವಕಾಶಗಳನ್ನ ನೀನೇ ಕಳ್ಕೊತಾ ಇದೀಯ. ಇದರಿಂದ ಕನಕ ಇನ್ನಷ್ಟು ದೂರ ಆಗ್ತಾಳೆ.
ಮಂಜ, ಏನೋ ಮಾಡ್ತೀರಾ ಫೋನಲ್ಲಿ?
ಅದೇ ಅಮ್ಮ, ಆ ಜಾಬ್ ಏನೋ ನೋಡ್ತಾ ಇದ್ದೀನಿ.
ನೋಡ್ತಾನೇ ಇರು.
ಯಾವ ಇರೋಲ್ಲ.
ನೀರಾಕಮ್ಮ. ಅಮ್ಮ, ಮೀನಾ ಬಾರೆ.
ಅರೆ
ಎಕ್ಸಾಮ್ ಪಾಸ್ ಆಯ್ತು, ಏನೋ ಮಾಡ್ತಾ ಇದ್ದೀನಿ,
ಜಾಬ್ ಹುಡುಕ್ತಾ ಇದೀನಿ ಬಾಬಾ.
ಹೌದಾ? ಏ ಸೂಪರ್ ಬಿಡಪ್ಪ. ಏನಮ್ಮ ಕನಕ, ಅತ್ತೆ ಹೇಗಿದ್ದೀರಾ? ಆರಾಮ?
ಚೆನ್ನಾಗಿದ್ದೀನಿ.
ನೀವೇನ್ ಸಡನ್ ಆಗಿ ಇಲ್ಲಿ?
ಸಡನ್ ಆಗಿ ಬರ್ಬೇಕು ಅನಿಸ್ತು, ಅದಕ್ಕೆ ಸಡ್ ಸಡನ್ ಆಗಿ ಬಂದ್ಬಿಟ್ವಿ, ಅಷ್ಟು ವಿಷಯ. ಹಾ ಸರಿ, ಎಲ್ಲ ಒಳಗೋಣ. ಆ ಕನಕ ಬಮ್ಮ. ಆ ಅತ್ತಮ್ಮ ಬಂದ್ಬಿಡಿ, ಬರ ಬಂದ್ಯಾ, ಬಾ ಬಾ ಬರ್ಮೀನ.
ಬನ್ನಿಮ್ಮ. ಏನೇ ಅಕ್ಕ, ಬಾಬಾ ದೇವಸ್ಥಾನದ ಒಳಗ್ ಬಾ ಅಂತ ಕರಿತಾ ಇದಾರ? ನನಗೂ ಏನು ಗೊತ್ತಿಲ್ಲ ಕಣ, ಬಾ ಅಂತ ಹೇಳಿದ್ರು ಅಷ್ಟೇ. ಬಾ, ಅದೇನ್ ನೋಡೋಣ.
ಈಗೇನ್ ಬಾಬಾ ಇಲ್ಲಿ?
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಏನಲ್ಲಿ ಅಂದ್ರೆ ಸಮಾಚಾರ?
ಸಮಾಚಾರಗಳು ಇದೆ ಇದೆ, ಹೇಳ್ತೀನಿ ಹೇಳ್ತೀನಿ. ಹೆಂಗಿನ ಆ ಚೈನ್ ತೆಗೆ. ಹ್ಮ್ ಈಗ ಆ ಚೈನನ್ನ ಕನ್ಕನ್ ಕುತ್ತಿಗೆಗೆ ಹಾಕು. ಏನಕ್ಕೆ ಇಲ್ಲಿಗೆ ಬಂದಿರೋದು?
ದೇವಸ್ಥಾನ ನಿನ್ ಹೆಸರಲ್ಲೇನಿಲ್ಲ.
ದೇವ್ರನ್ನ ನೋಡಿ ಇಪ್ಪತ್ತು ಸೆಂಟಿಮೀಟರ್ ದೂರದಿಂದ ಆರತಿ ತಗೊಂಡು ಎರಡು ಚಮಚ ತೀರ್ಥ ತಗೊಂಡು ಕಿವಿ ಮೇಲೆ ಒಂದು ಚೆಂಡು ಹೂವ ಇಟ್ಕೊಂಡು ಹೋಗಿ ಬಂದವನಾಗಿದ್ದಿದ್ರೆ ನಾನು ಕೇಳ್ತಾ ಇರ್ಲಿಲ್ಲ. ಆದ್ರೆ ನೀನು
ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಲೈಕ್ ಕೂಡ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you. Subscribe ಮಾಡೋದನ್ನು ಮರಿಬೇಡಿ.